ಸತ್ಯ ಕಾಂತ ಸುಳ್ಳು ಕಾಂತ.
Subscriber ಇಷ್ಟು ಕೊಟ್ಟು ಹೋಗ್ಯಾರ. ಕಡಿಗೆ ಕುಳ್ಕತ್ತಾರ ಕಮಲಣ್ಣ ಮಕ್ಕಳು. ಇವ್ರಣ್ಣ, ಇವ ನಮ್ಮಣ್ಣ. ಇಲ್ಗ ಹಾಯ್ ಮಾಡಿ ಇಲ್ಲಿಗ.
ಅಲ್ಲಮ್ಮ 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 ಅಲ್ಲಮ್ಮ.
ಆರು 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 ಚಪ್ಪಲ ಕೊಂಜ ಯಾರು ನಿನ್ ಲವರ್ ಯಾರು? ಪೂರ್ತಿ ನೈಟ್ ಜಾಗರಣೆ ಆಗೈತೆ ನಮ್ಮದು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
ಹಲೋ, ನಮಸ್ಕಾರ ಎಲ್ರಿಗೂ.
ಹೊರಗಡೆ ಹೋಗ್ತಾ ಹೋಗ್ತಾ ಲಾಗ್ನ ಸ್ಟಾರ್ಟ್ ಮಾಡಕತ್ತೀವಿ. ಇವತ್ತ ಎಲ್ಲಿಗೆ ಹೊಂಟೀವಿ ಅಂತ ನೋಡಿರ್ತೀರಿ ಆಲ್ರೆಡಿ. ನಾವು ಹೊಂಟೀವಿ ಆರವಾಗ ಚುಚ್ಚು ಸಾಕ.
ಇಂಜೆಕ್ಷನ್ 3.5 ತಿಂಗಳದ್ದು. ಒಬ್ಬರು ಕಮೆಂಟ್ ಮಾಡತ್ತಿದ್ರಿ,
ಮೂರುವರೆ. ನಮ್ಮ ಪಾಪಕ್ಕೆ ಚುಚ್ಚಾರ, ನೀವಿನ ಚುಚ್ಚಿಲ್ಲ.
ಇನ್ನೂ 3.5 ತಿಂಗಳು ಮಾಡ್ಸಿಲ್ಲ ಅಂತ. ಅವ್ರದ್ದು ಶುಕ್ರವಾರ ಇತ್ತು, ಅದಕ್ಕೆ ಇವತ್ತು ಹೊಂಟೀವಿ. ಶುಕ್ರವಾರ ಬಾ ಅಂತ ಹೇಳಿದ್ರು.
ಒಂದೊಂದು ಕಡೆ ಒಂದೊಂದು ಡೇಟ್ ಇರ್ತಾವೆ, ಒಂದೊಂದು ವಾರ. ಅದಕ್ಕೆ ಇವತ್ತು ಹೊಂಟೀವಿ. ಟೈಮ್ ಆಗೈತಿ ಒಂದು ಸ್ವಲ್ಪ ಆದರೂ ಇರಲಿ. ಬರ್ರಿ ಜಲ್ದಿ ಹೋಗಿ ಒಂದು ಸ್ವಲ್ಪ ಹೊಡೆದ್ವಿ ಅಂದ್ರೆ 2 ದಿನ ಮಾರಿ ನೋಡಕ್ಕೆ ಸಿಗಲ್ಲ ಅವನಿಗೆ ನಮಗೆ.
ಈಗ ನೋಡ್ಬೇಕು ನೀವು.
ಯಾವ ಥರ ಮಾರಿ ಮಾಡಿರ್ತಾನೆ ಈಗ ನೋಡ್ಬಿಡ್ರಿ ನೀವು. ಏ ಮಗನೇ ಹಾಯ್ ಹೇಳ್ಬಿಡ್ಲಿ ಮಗನೇ. ಹಾಂ, ಆಮೇಲೆ ಈ ಥರ ಮಾರಿ ನೋಡಕ್ಕೆ ಸಿಗಲ್ಲ ನಿಮ್ಗೆ, ಚೇಂಜ್ ಆಗಿರುತ್ತೆ.
ಅಳಮಾರ ಆಗೈತಿ.
ಕಿಟಕಿ ಹಾಕೋದು ಅದ್ರ ಸಂಬಂಧ ಈಗ ನೋಡ್ಕೊಂಬಿಡ್ರಿ. ನಾವು ಈಗ ನೋಡ್ಕೊಳಕತ್ತೀವಿ, ನಾವು ಮಿಸ್ ಮಾಡ್ಕೋತೀವಿ. ಆರೋಗ್ಯ ಫಸ್ಟ್ ಇಂಜೆಕ್ಷನ್ ಮಾಡಿದಾಗ ಜ್ವರ ಬಂದಿದ್ದಿಲ್ಲ, ಬರೀ ಹತ್ತಿದ್ದ. ನೆಕ್ಸ್ಟ್ ಇಂಜೆಕ್ಷನ್ ಮಾಡಿದಾಗ ಜ್ವರ ಬಂದಿದ್ದು. ಈ ಸಲ ಏನು ಮಾಡ್ತಾವ ಗೊತ್ತಿಲ್ಲ. ಈ ಸಲ 3 ಹೊಡಿತಾರಲ್ಲ.
ಏನ್ ಮಾಡ್ತಾರ ಗೊತ್ತಿಲ್ಲ.
ಹೌದು, 2 3 ಹೊಡಿತಾರ. 2.5 ತಿಂಗಳಿಗೆ ಒಂದೇ ಒಂದು ಚುಚ್ಚಿದ್ರು. ಅದು ಒಂದೇ ಒಂದು ಹಾಕಿದ್ರು, ಸ್ವಲ್ಪ ಬಾಯಾಗ ಪೋಲಿಯೋ ಹಾಕಿದ್ರು ಅಷ್ಟೇ.
ಯಾರಿಗಾಗಿ ಚುಚ್ಚಿದ್ರು.
ಹ್ಞೂ ನಡ್ರಿ ನಡ್ರಿ, ಟೈಮ್ ಆಗೈತಿ. ನೆಕ್ಸ್ಟ್ ತಾಯಿ ಕಾರ್ಡ್ ಬಿಟ್ಟು ಹಂಗೆ ಹೋಗ್ಬಿಟ್ಟಿವಿ. ಮತ್ತು ಅಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಅಲ್ಲಿಂದ ವಾಪಸ್ ಬಂದೀನಿ. ದೀಪ ಅಲ್ಲೇ ಬಿಟ್ಟು ಬಂದೀನಿ ನಾನು. ನೋಡು, ಲೈಟ್ ಆಫ್ ಮಾಡಿದ್ಬಿಟ್ಟು ಫ್ಯಾನ್ ಆನ್ ಮಾಡ್ಕೊಂಡು ಅರ್ಜೆಂಟ್ ಒಳಗೆ ಬಂದೀನಿ. ಪಾಪ ನಮ್ಮ ಸಬ್ಸ್ಕ್ರೈಬರ್ ಇಬ್ಬರು ಮಾತಾಡ್ಸಿದ್ರು ಅಲ್ಲಿ ತಾಯಿ ಕೊಟ್ಟವ್ರಂತ. ಅರ್ಜೆಂಟ್ ಒಳಗೆ ಅವ್ರಿಗೆ ಹಂಗೆ ಮಾತಾಡಿಸಿ ಬಂದೆ. ಮತ್ತೊಬ್ರು ಕರೆದ್ರು, ನಿಂತಿದ್ರು ಅಲ್ಲಿ ಒಳಗೆ ಬರ್ತೀನಿ ಅಂತ ಹೇಳಿ ಬಂದೀನಿ. ಹೋಗಿ ಮಾತಾಡ್ಸ್ಬೇಕು ಅವ್ರಿಗೆ ಪಾಪ. ಅರ್ಜೆಂಟ್ ಒಳಗೆ ಈಗ ಕ್ಲೋಸ್ ಆಗುತ್ತದ. ನಾವು ಕುಂತ ಭಾಳ ಇಲ್ಲಿ ಹೆವಿ ಗದ್ದಲೈತಿ. ಒಂದು 20-30 ಜನ ಅದಾರ, ಪಾಪಗಳು ಭಾಳ ಅದಾವು. ಅದಕ್ಕೆ ಲೇಟ್ ಆಗೈತಿ. ಇವತ್ತು ಲೇಟ್ ಆಗತ್ತೆ ಭಾಳ ಹೋಗೋದು. ನಾವು ತಾಯಿ ಕಾರ್ಡ್ ಸಂಬಂಧ ಗಾಡಿ ಮೇಲೆ ಸ್ಪೀಡ್ ಹೋಗಿ ಸ್ಪೀಡ್ ಬಂದ್ಬಿಟ್ಟಿನಿ. ಕಣ್ಣು ಉರ್ಯಾಕತ್ತಾವ, ಕಣ್ಣಾಗ ನೀರು ಬರಾಕತ್ತಾವ, ಇನ್ನೂ ನಿಂದ್ರವಲ್ಲ ಕಣ್ಣಾಗ ನೀರು ನಾನ್ ಸ್ಟಾಪ್ ಬರಾಕತ್ತಾವ. ಅದಕ್ಕೆ ನಾ ಯಾವಾಗಲೂ ಹೊರಗೆ ಸ್ವಲ್ಪ ಅಡ್ಡಾಡ್ಬೇಕಂದ್ರೂ ಗಾಡಿ ಮೇಲೆ ಚಸ್ಮಾ ಹಾಕೊಂಡು ಅಡ್ಡಾಡ್ತೀನಿ. ಅದ್ರ ಸಂಬಂಧೇ ಚಸ್ಮಾ ಜಾಸ್ತಿ ಯೂಸ್ ಮಾಡೋದು ನಾನು. ಆರ ಒಂದು ಪಾಳೆ ಐತಿ. ಆ ಹುಡುಗರಿಗೆ ಚುಚ್ಚೋದು ಒದರೋದು ಶಾಕಾಗಿ ನೋಡಕತ್ತಾನ ಅವನಿಗೆ, ಹಿಂಗ್ಯಾಕೆ ಒದರ್ತಾರೆ, ಹಿಂಗೆ ಯಾಕೆ ಚುಚ್ತಾರ ಅಂತ. ನೆಕ್ಸ್ಟ್ ಅವನಿಗೆ ಚುಚ್ತಾರೆ ಈಗ. ಮತ್ತೆರಡು ದಿನ ವಿಡಿಯೋಸ್ ಮಾಡೋಕ್ಕಾಗುತ್ತೆ ಇಲ್ಲ ಗೊತ್ತಿಲ್ಲ, ಏನು ಮಾಡ್ತೀವಿ. ಮನೆಗೆ ಹೋಗೋದು ಲೇಟ್ ಆಗುತ್ತಾ, ಅಡ್ಗೆ ಪಡ್ಗೆ ಮಾಡಕ್ಕೆ ಲೇಟ್ ಆಗುತ್ತ ಅಂತ ಮಸಾಲೆ ದೋಸೆ ಇಡ್ಲಿ ತಿನ್ನಕ್ಕೆ ಬಂದೀವಿ.
ನಾವ್ ಬಂದಿದ್ದ 12 ಗಂಟೆಗೆ, ಈಗ 2 ಆಗಕ್ ಬಂದೈತೆ ಟೈಮು. ಮುಂಜಾನೆ ಫ್ರೈಡ್ ರೈಸ್ ತಿಂದ್ ಬಂದೀವಿ, ಹೊಟ್ಟೆನೇ
ಏನು ತಿನ್ ತಿನ್. ಹೆಂಗೆ ಸೈಲೆಂಟ್ ಆಯ್ತು ನೋಡಿ. ಫಸ್ಟ್ ಟೈಮ್ ಇದು ನಾವು ತಿನ್ನೋದು ತಿರುಪತಿ ಲಡ್ಡು. ಅದು ಮಾಡಪ್ಪ ದೇವ್ರೇ ಭಗವಂತ, ಕಾಪಾಡಪ್ಪ, ಎಲ್ಲರನ್ನೂ ಚಂದ ಇಡಪ್ಪ.
ಈಗ ಇದು ಸುಂಟ ಬಿಸಿನೀರು ಕುಡಿಬೇಕಂತ ಹೇಳಿ ಹಾಡ್ದ ಮೇಲೆ
ನೋಡ್ರಿ. ಹ್ಞೂ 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 ಶಾಕ್ ಆಗತೈತೆ ನನಗೆ.
ಇದ್ರಾಗ ಕುಡಿಬೇಕಂತ. ನೇ ನಮಗ್ ಗಾಬ್ರಿ ಆತು. ಬಂದ್ ಹಂಗ ತೆಗಿಯಾಕತ್ತಾರ, ಹಂಗೆ ತೆಗಿಯಾಕತ್ತಾರ, ಹಂಗ ತೆಗ್ದ ತೆಗಿತಾರ.
ನೋಡ್ರಿ, subscriber ಇಷ್ಟು ಕೊಟ್ಟು ಹೋಗ್ಯಾರ, ಅಕ್ಕ ಪ್ರೆಗ್ನೆಂಟ್ ಅದಾಳ ಅಂತ.
ಅನ್ಸ್ಬಿಡ್ತು ನಮ್ಗೆ.
ಮತ್ತು ದೀಪಾವಳಿಗೆ ಬಟ್ಟೆ ಮತ್ತು ಅವರಿಗೆಲ್ಲ ನಮಗೂ ಅಂತ, ನಮಗೆಲ್ಲ ಆರೋಗ್ಯ ಅಂತ. ಯಪ್ಪು, ಇನ್ನೂ ತನ ಮನೆಯವ್ರು ಬಂದು ನಮಗೆ ಮಾತಾಡ್ಸಿಲ್ಲ ಯಾರು. ಇವರೇ ಫಸ್ಟ್ ಬಂದಾರ, ಇನ್ನು ಮೇಲೆ ಬರ್ತಾರೆ. ಸಬ್ಸ್ಕ್ರೈಬರು ಮನೆಯವ್ರೇ ನಮಗೆ.
ಒಂದ್ ಡ್ರೆಸ್, ಒಂದ್ ಸೀರೆ.
ಹ್ಞೂ.
ಡ್ರೆಸ್ ಎಲ್ಲ ಏನೇನು ಕತ್ತಾರ, ಕರಿ ಕುಳ್ಕತ್ತಾರ.
ಮಾರಿ ತೋರ್ಸವ.
ಕಾಮನನ ಮಕ್ಕಳು.
ಇಕ್ಕ ನೋಡ್ತಾನ್ಲಿ, ಅದಕ್ಕ ತೋರ್ಸಂಗಿಲ್ಲ.
ಕಲಚುಳೆ ಮಕ್ಕಳು ನೋಡಿ, ಕಾಮನನ ಮಕ್ಕಳು, ಕಲಚುಳೆ ಮಕ್ಕಳು, ಒಂದೊಂದು ಕತ್ತರು, ಕಡಿ ಕುಳುಕತ್ತರು.
2x 2x
ಏನೇನು ಮಾಡಿದ್ರು ಕಾಮನನ ಮಕ್ಕಳು, ಕಳ್ಳಚುಳೆ ಮಕ್ಕಳು.
ಮಾಡಿ ಮಾಡೇ ಸಾಕಾಗ್ಬೇಕು.
ಚಂದ ಬಿಡ್ತು, ಪಪ್ಪಿ ಕೊಟ್ಬಿಡ್ತು ನೋಡ. ಮತ್ತೆ ಒಂದಿಷ್ಟು ದಿನ ಪಪ್ಪಿ ಕೊಡ್ಬಾರ್ದು ನಿನಗೆ, ಸ್ಕಿನ್ ಇನ್ಫೆಕ್ಷನ್ ಆಗುತ್ತೆ ಅಂತ ಬಿಟ್ರೆ ದಿಮಾಕ್ ಮಾಡಿ ನೋಡಿ ಚಕ್ಕನ ಕೊಟ್ಬಿಡ್ತೀನಿ.
ಇದೇನು ಖಾಲಿ?
ಕಾಮನನ ಮಕ್ಕಳು, ಕಳಚುಳೆ ಮಕ್ಕಳು, ಒಲನು ಕದರು, ಕಡಿಗಳು ಕದರು, ಕಾಮನನ ಮಕ್ಕಳು, ಕಳಚುಳೆ ಮಕ್ಕಳು, ಓನನು ಕದರು, ಕಡಿಗಳು ಕದರು.
ಇಂಜೆಕ್ಷನ್ ಮಾಡಿಸ್ಕೊಂಡಾನ, ಆಡ್ತಾನ ಈಗ. ಆಮೇಲೆ ಐತ್ ನಮ್ ಭಜನ, ಹೌದಲ್ ಪ್ರೇಮ?
ಭಜನ.
ಮಾಡಿಸ್ಕೊಂಡೇನು ಸುಮ್ಮಿರ್ತಾನ ಒಂದು 2 ತಾಸು, ಸಂಜೆಗೆ ಚಾಲು ಮಾಡ್ತಾನ.
ಹೌದಪ್ಪ.
ಮಾರಿನೇ ನೋಡಕ.
ಏನ್ ಮಾಡ್ಬೇಕು?
ಬಿಡಿಸು, ಡ್ರಾಯಿಂಗ್ ಬಿಡಿಸು.
ಏನು ಬೇಡ.
ಹೋಕೈತನ ತಾನೆ. ಏನ್ ಬಿಡಿಸ್ತಾ, ಏನ್ ಬಿಡಿಸ್ತಿ?
ನೋಡು ಬರ. ಏನಿದು?
ಬಾಯ್.
ಬಾಯ್ ಅಕ್ಕ ನೋಡಿ. ಇವ ಯಾರಂತ ಹೇಳ್ತೀನಿ ತಡಿ.
ನೀನೇ ಇರ್ಬೋದು ಮತ್ತೆ.
ನಿಮ್ಮ ಅಣ್ಣ. ಒಳ್ಳೆ ಅಣ್ಣ, ನಿಮ್ಮ ಅಣ್ಣ. ಸಾಹೇಬ. ಹ್ಮ್ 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 नाजुक है ये टूट जाता.
ಬಿಕ್ಕಿಡ್ದೈತೆ ಅವಂಗ. ನಾನು ಕೂದಲ ಹಿಡ್ಚಕ್ಕೆ ಬಿಡಿಸ್ಲೇ ಇಲ್ಲ ಅವ. ಬಿಕ್ಕಿಡ್ದೈತೆ ಅವಂಗ. ಕೂತ್ರ ಕೂಡ್ತಾನೇನ? ಕುಂದ್ರಸಿದ್ರೆ ಕೂಡ್ತಿ ಮಗನೇ. ಹಾ.
ಕುಂದರ್ಸ್ಬಾರ್ದ.
ಲೂಸ್ ಆಯ್ತು ನೋಡಿ ಡೈಪರ್.
ಹೌದು, ಲೂಸ್ ಐತಿ, ಲೂಸ್ ಮಾಡ್ಯಾನ ಹಾಕ್ಯ ನೋಡಿ ನೋಡು.
ಹಂಗೆ
ಟೈಟಾಗಿ ಜಗ್ಗಿ ಹಾಕಿಲ್ಲ.
ಸ್ವಲ್ಪ ಹಿಂಗೆ ಹಿಂಗೆ ಮಾಡಿ ಹೋಗುತ್ತೆ.
ಹಾಂ, ಆಯ್ತಾ, ನೀನೇ ಅದು.
ತಡಿ ಅಲ್ಲೇ, ಇವನಿಗೆ ಒಂದು ಹೆಸರು ಕೊಡ್ತೀನಿ.
ಹ್ಞೂ, ಪೂರ್ತಿ ತೆಗ್ದಿಂದ ತೆಗಿ, ಪೂರ್ತಿ ತೆಗಿ.
ಹೆಸರು ಕೊಡ್ತೀನಿ ತಡಿ, ಮುಗೀತು.
ಮುಗಿತಾನೆ ಇಷ್ಟೇ.
ಹ್ಞೂ.
ಸ್ಮಾರ್ಟ್ ಅದಾನ ನಮ್ಮ ಅಣ್ಣ.
ಸ್ಮಾರ್ಟ್ ಅದಾನ.
ಹ್ಞೂ.
ಮೂಗು ದೊಡ್ಡದು ಮಾಡ್ತೀನಿ ತಡಿ.
ಹೇ,
ಈಗ ಕೂದಲ ಹಿಂಗೆ ಮಾಡ್ತೀನಿ ತಡಿ. ಈಗ
ನೀನೇ ಅದು.
ಕೈ ಹಿಂಗೆ ಮಾಡಿ ಹಿಂಗೆ ಮಾಡ್ತೀನಿ, ಬಾಯಾಗಿಟ್ಟು ಹೋಗ್ತಾನೆ.
ಇಲ್ಲ, ನೆನಪೈತಿ, ಕನ್ನಡ ಶಾಲೆಗೆ ಯಾರ ಇಂಜೆಕ್ಷನ್ ಹಾಕಕ್ ಬಂದಾಗ ಅಂಜಿ ಇಂಜೆಕ್ಷನ್ ಹಾಕಕ್ ಬರ್ತಾರಂತ ಬರ್ತಾರಂತ ಪಾರ್ಸೆಲ್ ತಗೊಂಡ್ ಓಡೋಡ ಹಾಕಿದಿ. ನೀವು ಹಾಕಿದ್ರೇನ?
ನಮಗ ಆಲ್ಮೋಸ್ಟ್ ಅಡ್ವಾನ್ಸ್ ಲಾಕ್ ಮಾಡ್ಬಿಡ್ತಿದ್ರು ನಮ್ಮ ಕನ್ನಡ ಗಂಡು ಮಕ್ಕಳ ಶಾಲೆ. ನಮ್ಮನ್ನು ಚಿಲ್ಕ ಹಾಕಿ ಆಮೇಲೆ ಇಂಜೆಕ್ಷನ್ ಸಾಲ ಹಚ್ಚಿ ಹೊಡಿತಿದ್ರು. ಎತ್ತದು ಟೇಬಲ್ ಮೇಲೆ ಮಲ್ಸೋದು ಹೊಡಿಯೋದು.
ಒಬ್ಬೊಬ್ರಂತ್ರು ನಮ್ ಶಾಲೆಗಂತ್ರು ಅಳದ ಅಳದ ಮಾಡ್ತಿದ್ವಿ, ಅವು ಇಂಜೆಕ್ಷನ್ ಮಾಡಕ್ ಬಂದಾರಣ ಅಂತಂದು ಮನೆಗೆ ಹೋಗ್ಬಿಡ್ತಿದ್ವು ಒಬ್ಬೊಬ್ರಂತ್ರು.
ನಾನು ಚಕ್ಕಾಡ್ತಿದ್ದೆ, ಆದ್ರೂ ಬಿಡ್ತಿದ್ದಿಲ್ಲ, ಮಾಡೇ ಬಿಡ್ತಿದ್ರು.
ಎಷ್ಟ್ ಸಲ ಮಾಡಿಸ್ಕೊಂಡಿ ಶಾಲ್ಯಾಗ?
ಮಾಡ್ಸ್ಕೊಂಡೇ ಬರ್ತಿದ್ದೆ.
ಎಷ್ಟ್ ಸಲ ಮಾಡಿಸ್
ಒಬ್ರು ಸಲ ಮಾಡಿಸ್ಕೊಂಡಿನಿ. ಮತ್ತ್ ಗುಳಿಗೆ ಕೊಡ್ತಿದ್ರು, ಒಕ್ಕಟ್ ಬಿಡ್ತಿದ್ದೆ ನಾನು.
ಹೌದು, ಗುಳಿಗೆ ಕೊಡ್ತಿದ್ರು. ಹೌದು, ಆ ಕಡೆ ಯಾರು ನುಂಗ್ತಿದ್ದಿಲ್ಲ ಅವು.
ಕಣ್ಣು ಮೂಗು ನಿಂದೆ.
ಯಾರ್ದ? ನಂದಾಕು.
ಅಣ್ಣ ಇದು ತೋರ್ಸ್ ಸರಿ.
ಹ್ಞೂ ತಡಿ, ಹೆಸರು ಹಾಕ್ತೀನಿ ತಡಿ.
ಹಾಕು ಈ ಅಣ್ಣನ.
ಇವ್ರ ಅಣ್ಣ,
ನೋಡ್ರಿ, ಇದು ಅಣ್ಣ, ಇದು ಸಾಯಿ ಕುಮಾರ್ ಅಣ್ಣ.
ಇವ ಇವ್ರ ಅಣ್ಣ, ಇವ ನಮ್ಮ ಅಣ್ಣ.
ಕಿಸಗಾಲ ಮಾಡಿಟ್ಟ ನೋಡು.
ಯಾರೋ ಒಂದು ತೆಗಿಲೇನು? ಕನ್ನಡದಾಗ ಒಂದ್ಸಲ ಬರಿಬೇಕು.
ಹಾರ ಒಂದ್ ತೆಗಿಬೇಕಂದ್ರೆ ಇನ್ನೊಂದ್ ಜನ್ಮ ಹುಟ್ಟಿ ಬರ್ಬೇಕು ನೀನು.
ಸಾಯಿ ಕುಮಾರ್. ಆರು ಆರು.
ಇಲ್ಲಮ್ಮ, ಇಲ್ಲಮ್ಮ, ಇಲ್ಲ ಬಂಗಾರಿಗೆ.
ಗಪ್ ಗಪ್, ಇಲ್ಲ ಇಲ್ಲ, ಗಪ್. ಶಾಣೆ ಶಾಣೆ. ನಾನ್ ಸ್ಟಾಪ್ ಹಂಗಾಳಾಗತ್ತಾನವ, ನಿಂದಿರ್ಸ್ಲಾರ್ದಂಗೆ. ಮನೆಗೆ ಬಂದು ಮನೆಗೆ ಬರೋಣ ಸ್ಟಾರ್ಟ್ ಮಾಡಿದ. ಅವಾಗ ಮನೆಗೆ ಬರೋಣ ಹಿಂಗೆ ತಳಗ ಹಾಕಿ ಅವಾಗಿಂದ ಸ್ಟಾರ್ಟ್ ಮಾಡ್ದ. ಇನ್ನೂ ನಿಂದ್ರಸಾಕತ್ತಿಲ್ಲ, ಅಳಾಕತ್ತಾನ ಅಳಾಕತ್ತಾನ. ಜ್ವರ ಬಂದಾವು ಇಮಿಡಿಯೇಟಾಗಿ. ಹಂಗೆ ಜ್ವರ ಬಂದು ಒಂದೆರಡು ತಾಸೊಳಗೆ ಕಫ್ ಸಿರಮ್ ಏನೋ ಹಾಕ್ಬೇಕಂತ ಬರ್ದು ಕೊಟ್ಟಾರ ಅವ್ರು. ಜ್ವರ ಬಂದ್ರೆ ಹೋಗಿ ತಂದು ಹಾಕ್ಬೇಕು ಅದನ್ನು. ಗೊತ್ತಿತ್ತು ಹಿಂಗೆ ಅಳತಾನಂತವ. ಅಲ್ಲೇ ನಮ್ಮ ಅಣ್ಣರ ಮನೆಗೆ ಬಂದಿಂದ ನಗುದು ಪಗುದು ಒಂದು 2 ತಾಸು ಆಟ ಆಡಿದ. ಅತ್ತಿಗೆ ಇಲ್ಲಿ ಬರ್ನ ನಗಾಕತ್ತಾನ, ಇದು ಅಳಾಕತ್ತಾನ. ಆಯ್ತು, ಈಗ 2-3 ದಿನ ಹೆಂಗಾಗುತ್ತಂದ್ರೆ ತಲೆ ತಿರುಗಾಡಿ ಡಬ್ ಡುಬ್ ಅಂತ ಬಿಡುತ್ತೆ. ಅವ್ನು ಸಂಭಾಳಿಸ್ಬೇಕು, ನೋಡೋಕ್ಕಾಗಲ್ಲ ಪಾಪ. 2 ದಿನ ಅಷ್ಟು ತ್ರಾಸು ಪಟ್ಕೋತಾನಂತ ನಮಗೆ ನೋಡಿ ಒಂಥರ ಇದು ಅನ್ಸುತ್ತೆ. ಊಟನೂ ಮಾಡಿಲ್ಲ, ಅದೇ ದೋಸೆ ಇಡ್ಲಿ ತಿಂದಿದ್ದೆ ಖರೆ. ಈಗ ಅವ ದೀಪಾಗ ಕೈ ಬಿಡಲ್ಲ. ದೀಪಾನೇ ಕೊಂಡೆ ಹುಚ್ಚಾಗ ಹುಚ್ಚ.
ಕಾಲಿಗೆ ತಂಬ್ಲರ್ ಬಿ ಸುತ್ತೀವಿ ಎಡಗಾಲಿಗೆ. ನಮ್ಮ subscriber ಕೊಟ್ಟಿದ್ದೆಲ್ಲ ತಗೊಂಡು ನೋಡಿದೆ. ಆರೋಗ ಸೈಜ್ ಕರೆಕ್ಟ್ ಆಗ್ಯಾವ. ಸೈಜ್ ಏನರ ಹೆಚ್ಚು ಕಮ್ಮಿ ಆಗಿದ್ರೆ ನಿಯರೆಸ್ಟ್ ರಾಮರಾಜ್ ಒಳಗೆ ಹೋಗಿ ತೋರಿಸಿದ್ರೆ ಅವರು ಚೇಂಜ್ ಮಾಡಿಕೊಡ್ತಾರೆ. ಯಾವುದೇ ಇದ್ರ ಅಂತ ಹೋಗಿ ಚೇಂಜ್ ಮಾಡ್ಸ್ಕೊಂಡ್ ಬರೋದೇನು ಬೇಡ, ಮಸ್ತ್ ಆಗ್ಯಾವ. ಹಾಕಿ ಫೋಟೋ ಬಿಡು ಅಂದಾರ ಅವರು. ನಾವು ಮಾತಾಡಿದ್ವಿ, ನಾನು ದೀಪಾ ಅವ್ರ ಜೋಡಿ ಫೋನ್ ಮಾಡಿ. ಸ್ವಲ್ಪ ಒಳಗೆ ಮಿಸ್ ಆದ್ರೆ ಇಲ್ಲ, ನಾವು ಮಾತಾಡ್ಸಿದ್ವಿ. ಪಾಪ ಇಷ್ಟೆಲ್ಲ ತಂದು ಕೊಟ್ಟಾರ ಅವರು. ನನಗೆ ಒಂಥರ ಸುಮ್ಮನೆ ಯಾಕೆ ಇಷ್ಟು ತೊಂದರೆ ತೊಗೊಂಡ್ರೆ ಅಂತ ಅನ್ಸಾಕ್ತೈತಿ. ಪಂಚೆ, ಅದಕ್ಕಿದು ಆರೋ ಪ್ಯಾಂಟ್ ಶರ್ಟು, ದೀಪಾಕ್ ಸ್ಯಾರಿ, ಇವೆರಡು ಗ್ಲಾಸು, ಬಿಸ್ಕಿಟು, ಏನೇನು ಅವ್ರಿಗೆ ಅದು ಡ್ರೈ ಫ್ರೂಟ್ಸು, ಅಕ್ಕ ಪ್ರೆಗ್ನೆಂಟ್ ಅಲ್ಲ, ಅದಕ್ಕೆ ಏನೇನು ತಿನ್ನಾಕಬೇಕು, ಉಪ್ಪಿನಕಾಯಿ ಅವು ಎಲ್ಲ ಭಾಳ ತಂದು ಕೊಟ್ರು ಪಾಪ ಅವರು. ಅವರಿಗೂ ಇಲ್ಲಿಂದ ಒಂದು ದೊಡ್ಡ thanks ಹೇಳ್ತೀನಿ. ನಮ್ಮ ಆರವನ್ನು ಹೆಂಗೆ ನೋಡ್ಕೋಬೇಕು 2 ದಿನ. ದೀಪ ನೋಡ್ರಿ ಎಷ್ಟು ಹ್ಯಾಪಿ ಅದ, ಖುಷಿಯಾಗಿ ನೋಡ್ರಿ ಮುಖದ ಮೇಲೆ ಎಷ್ಟು ಖುಷಿ ಐತಿ ದೀಪ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರಿ, ಪಾಪು ಅಳೋದು ಸೌಂಡೇ ಕೇಳಿಲ್ಲ, ಪಾಪು ಅಳುವಾಗ ಸೌಂಡ್ ತೋರಿಸ್ರಿ, ಅಳೋದು ವಿಡಿಯೋ ಮಾಡ್ರಿ ಅಂತ. ಕೇಳ್ರಿ ಸೌಂಡ್.
ಬಂಗಾರ ಯಾರು ಬಂಗಾರಿಗೆ ಬಟ್ಟೆ ಕಿತ್ಕೊಂಬಾರಪ್ಪ ನಮ್ಮ ಮಾರುಗ ಕಾಲ್ ಬ್ಯಾನ್ ಆಗೈತಿ. ಒಲ್ಲ ಒಲ್ಲಮ್ಮ ಹೌದು ಚ ಚ ಚ ಚ ಚ ಚ.
ಏನು ಮಾಡ್ಬೇಕಂತ. ಯಾರು ಯಾರು ಬಾಯ್ಲ್ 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 ಇಲ್ಗ ಹಾಯ್ ಮಾಡಿ ಇಲ್ಲಿಗ.
ಅಲ್ಲಮ್ಮ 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 ಅಲ್ಲಮ್ಮ.
ಆರು ಆರು ಯಾರಪ್ಪ?
ಹ್ಮ್ ಹ್ಮ್
ಆಯ್ತು, ಸಾಕು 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 ಸಾಕು.
ಹ್ಮ್ ಹ್ಮ್ ಹ್ಮ್
ಇಲ್ಲೋರ್ ಇಲ್ಲೋರ್ ಫೋನ್ಲೇ ಫೋನ್ ನೋಡಿ ಇಲ್ಲಿಗ ನೋಡಿಲ್ಲಿ. ಯಾರ್ದಾರ ಯಾರ್ದಾರ ಅಯ್ಯೋ, ಯಾರ್ದಾರ ನೋಡು, ಯಾರ್ದಾರ ನೋಡು.
ಹ್ಮ್ ಅಲ್ಲಮ್ಮ ಬಂಗಾರಿ. ಅಲ್ಲಮ್ಮ.
ಇಲ್ಲೋಡಗ ಇಲ್ಲಿ ಯಾರ್ದಾರ? ಹಾಯ್ ಅನ್ನು,
ಹ್ಮ್.
ಹಾಯ್ ಫ್ಯಾಮಿಲಿ ಅನ್ನು. ನನಗೆ ಆರಾಮಿಲ್ಲ, 2 ದಿನ ಮಾತಾಡಲ್ಲ ನಾನು ಅನ್ನು ಅನ್ನು. ಸಾವಕಾಶ ಅಳಾಡ್ಸು. ಇಲ್ಲ ಇಲ್ಲ ಹ್ಞೂ ಓರ್ ಫೋನ್ಗ ಈ ಕಡೆ ಒಯ್ಲೆ, ಈ ಕಡೆ ಒಯ್ಲೆ, ಹಾಂ ಈ ಕಡೆ ಒಯ್ಲೆ, ಮತ್ತೆ ಈ ಕಡೆ ಒಯ್ಲೆ.
ಚೂ ಚೂ ಅಮ್ಮ.
ಹಾಂ ಅಳುವಾಗೂ ಫೋನ್ ನೋಡೋದು ಬಿಡ್ಬೇಡ. ಮ್ಯಾಗ ಒಯ್ಲೆ. ಹಾಂ ಅಳುವಾಗೂ ಫೋನ್ ನೋಡೋದು ಬಿಡ್ಬಾರ್ದಂತ ಶಾಣೆ. ಶಾಣೆ ಶಾಣೆ. ಗಪ್ ಗಪ್ ಮಕ್ಕೊಂಬಿಡಪ್ಪ.
ಈಗ ಔಷಧ ಕುಡ್ದಾನ, ಆರಾಮಾಗತ್ತಾ? ಚು ಚು.
ಔಷಧ ಡ್ರಾಪ್ಸ್ ಬರ್ದು ಕೊಟ್ಟಿದ್ರು, ಜಾಸ್ತಿ ಜ್ವರ ಆದ್ರೆ ತಂದು ಹಾಕ್ರಿ ಅಂತ. ಡ್ರಾಪ್ಸ್ ತಂದು ಹಾಕೀನಿ, ಡ್ರಾಪ್ಸ್ ಕುಡ್ದಾನ. ಈಗ ಎದ್ದವ, ಇಲ್ಲ ಸುಮ್ ಸೈಲೆಂಟ್ ಆಗಿದ್ದ ಒಂದು ಸ್ವಲ್ಪ.
ಡ್ರಾಪ್ಸ್ ಹಾಕಿದ್ವಲ್ಲ.
ಫೋನ್ ಹೆಂಗೆ ನೋಡಕತ್ತಾನ, ಲಾಗ್ ಮಾಡಕತ್ತ. ಆರ ವಾಪಸ್ ನಗಾಕತ್ತ.
ಆರಾಮ್ ಆಗ್ತೈತಿ ಈಗ, ಆರಾಮ ಆಯ್ತು.
ಹೋಗಿ ದವಾ ತಂದು ಹಾಕಿದೆ, ಆರಾಮ ಆಯ್ತು.
ಸಿರಪ್ ಕುಡ್ದ್ಮ್ಯಾಗ ಆಕ್ಟಿವ್ ಆಗೈತ್ ನನ್ ಮಗ.
ಆರಾಮ ಆಯ್ತು, ಆರಾಮ ಆಯ್ತು, ಖುಷಿ ಆಯ್ತು. ಡ್ಯಾನ್ಸ್ ಹೊಡಿ ಮಗನೇ, ಅದೇ ಖುಷಿಗ.
ಟಿಚಿ ಟಿಚಕ್
ಏ ಬಲ್ಲೆ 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 ಬಲ್ಲೆ. ಸಿರಪ್ ತಂದು, ಅದು ಕಪ್ ಸಿರಪ್ ತಂದು ಹಾಕಿ ಒಂದು 5 ನಿಮಿಷ, 10 ನಿಮಿಷ ದೀಪ, 5 ನಿಮಿಷ ಈಗ ಹುಡುಗ ಅಳುದು ನಿಂದಿರ್ಸಿ ಆಡಕತ್ತ ಬಿಟ್ಟ ಒಬ್ನೇ ಅಲ್ಲೇ ಎತ್ಕೊಂಡಲ್ಲೇ ವಾಪಸ್. ಈಗ ಓಕೆ, ನಗಾಕತ್ತಾನ. ಇನ್ನು ಏನು ಮಾಡ್ತಾನೆ ಗೊತ್ತಿಲ್ಲ. ಒಂದು ಸ್ವಲ್ಪ ಖುಷಿ ಆಗೋಣ, ಭಾಳ ಖುಷಿ ಆಗ್ಬಿಡ್ತೀವಿ ನಾವು. ಈ ಕಾಫಿ ಮಾಡಾಕತ್ತೀನಿ ದೀಪ, ಅದರಲ್ಲಿ ಕಾಫಿ ಮಾಡ್ಕೊಡಕತ್ತೀನಿ. ದೀಪ ಕೈನ ಬಿಡಾಕತ್ತಿಲ್ಲವ, ಎಲ್ಲ ನಾನೇ ಮಾಡೋದತ್ತೈತಿ.
ಪ್ರೇಮು ನೋಡ್ರಿ, ನಂದು ಪ್ಲಾಜೋ ಪ್ಯಾಂಟ್ ಹಾಕೊಂಡಾನ.
कहते हैं हमको प्यार से ಇಂಡಿಯಾ ವಾಲೆ. ಕಾಫಿ ಜಾಸ್ತಿ ಕುಡಿತೀವಿ ನಾವು, ದಿನಕ್ಕೆ ಎರಡು ಸಲ ಹಿಂಗೆ. ಕಾಫಿ ಬಾಡಿಗೆ ಹೀಟ್ ಆದರೂ ಕಾಫಿ ಕುಡಿಯೋಣ ಏನೋ ಒಂದು ಸ್ವಲ್ಪ ಟೆನ್ಷನ್ ಫ್ರೀ, ಒಂದು ಸ್ವಲ್ಪ ರಿಲೀಫ್, ಒಂದು ಸ್ವಲ್ಪ ಆರಾಮ ಸಿಗುತ್ತೆ. ಏನು ಹಾಕ್ಬೇಕಾ? ಸಕ್ಕರೆ ಹಾಕ್ಬೇಕು. ಡನ್ ಟಡಡನ್. ಸಾಡಿ ಕೆ ಪಾಲ್ಸಾ, ಸಾಡಿ ಕೆ ಪಾಲ್ಸಾ, ಪಾಲ್ಸಾ. ಆರು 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 ಚಪ್ಪಲ ಕೊಂಜ ಯಾರು, ನಿನ್ ಲವರ್ ಯಾರು, ನಿನ್ ಲವರ್ ಯಾರು? ತಗೋ, ತಗೋ, ಇಲ್ಲಿ ತಗೋ, ತಗೋ.
ಕೊಡತ್ತೇನ ಅಪ್ಪಾಜಿ ಅದಕ್ಕ?
ನಾ ಬಿಟ್ಟಾ ತಗೋ ಎಲ್ಲ. ಕಿವುಚ್ ಬಿಡ್ತೀನಿ ಅಂತ ಹಿಂಗ ಮಾಡಕತ್ತಾನ, ಅದು ಕೈಯಾಗ ಸಿಗ್ಗಲ್ತದು. ಬಿಡ್ಡ ಬಾಳೆ ಮಗನೇ ಅದನ್ನ. ಬಿಡು, ಕೈ ಬಿಡು. ತಗೋ ಈಗ. ಬಿಟ್ಬೇಡ ಅದನ್ನು. ಏನು ಮಾಡ್ತ ನೋಡಿ, ನಿನ್ನ ಇಷ್ಟ. ಬೆತ್ತಾ ತಗೋ ತಗೋ, ಅದ್ರ ಮುಗುಳು ತಿನ್ನ ಅದ್ರ.
ಕಾಲಿಗೆ ಹಿಂಗ್ ತಗೋತಾನ ಮ್ಯಾಗ.
ಕಾಲಿಲೆ ಮ್ಯಾಗ ತಗೋತಾನ ಅದನ್ನ. ಬಿಡು ಸಾಕು ದಣದಿ. ನಮ್ಮ ಆರ ಮಸ್ತ್ ಮಕ್ಕೊಂಬಿಟ್ಟಾನ, ನಿದ್ದೆ ಮಾಡಕತ್ತಾನ.
ಅಲ್ಲಿ ಇಡಂದ್ರ ಹಂಗ ಇಟ್ಟಿ ಒಯ್ದು.
ಈಗ ಅವ ಎದ್ದೇಳ್ತಾನ, ಸ್ವಲ್ಪ ಅಳ್ಳಾಡ್ಸಿದ್ರೆ ಎದ್ದೇಳ್ತಾನ. ಅದಕ್ಕೆ ಇಟ್ಟಿಲ್ಲ ನಾನು. ಸ್ವಲ್ಪ ಹೆಚ್ಚು ಕಮ್ಮಿ ಹಿಂಗೆ ಅಳ್ಳಾಡ್ಸಿನೇ ಎದ್ದು ಬಿಡ್ತಾನ ಅದ್ರ ಸಂಬಂಧ.
ಇಟ್ಟಂಗೆ ಹೋಗ್ಬಿಡ್ತಾವ.
ಗುಂಪಿ ಅಲ್ಲ, ನೀಟಾಗಿ ಇಡೋದ್ರೊಳಗೆ ಸೌಂಡಿಗೆ ಎದ್ನ ಅಂದ್ರೆ ಎದ್ದೇಳ್ತಾನ ಅಂತ ಇಟ್ಟಿಲ್ಲ. ಮಸ್ತ್ ಮಕ್ಕೊಂಡಾನ. ನಾವೊಂದು ರೀಲ್ ಮಾಡ್ಕೊಂಡ್ವಿ, ನಾನು ದೀಪ. ದೀಪಾಂದು ನೆಗೆಟಿವ್ ಕ್ಯಾರೆಕ್ಟರ್. ಹ್ಞೂ, ಮತ್ತೆ?
ಯಾರಪ್ಪ ಅಲ್ಲಿ?
ಹಾಂ.
ಒಂದು ಟೀ ತಗೊಂಡ್ ಬಾ.
ಹಾಂ, ಮತ್ತೆ ಮತ್ತೇನು ಬೇಕು? ಸಿಗರೇಟ್ ಬೇಡನ? ಸಿಗರೇಟ್ ಹೆಂಗೆ ಸೇತಾರ? ಮಳೆ ನೋಡ್ರಿ ಎಷ್ಟು ಜೋರು ಬರಾಕತ್ತೈತಿ. ಕ್ಯಾಮ್ರಾ ಒಳಗೆ ಕಾಣಂಗೇ ಇಲ್ಲ. ಕ್ಯಾಮ್ರಾ ಒಳಗೆ ಗೊತ್ತಾಗಲ್ಲ ಅದು. ಸಿಡ್ಲು ಬರಾಕತ್ತೈತಿ. ಸರಿ ಬಂದು ಎಂತ ಬಿಡ್ತಿಯಲ್ಲ ಏನ್ರಕ್ಕ ಒಂದು.
ಅಲ್ಲ, ಸೌಂಡು.
ಹ್ಞೂ, ಏನು ಸೌಂಡು?
ಎಂತ ಪರಿ RC set ಹಿಂಗೆ ಕೇಳತ್ತ ಸೌಂಡು.
ಮತ್ತು ಅಷ್ಟು ಜೋರು ಬರಾಕತ್ತೈತೆ ಅದು.
ಮ್ಯಾಗ ಬಟ್ಟಿ ಹಸಿ ಅದು.
ಹ್ಞೂ, ಇರ್ಲಿ ಬಿಡು. ಇವತ್ತು ನಮ್ಮ ಮನೆಯಲ್ಲಿ egg rice, simple egg rice. No ಉಳ್ಳಾಗಡ್ಡಿ, no tomato, no onion sauce, no ಬಟಾಟಿ ಸಾಸ್, ಯಾವುದು ಸಾಸ್, ಓನ್ಲಿ ತತ್ತಿ, ರೈಸು, ಎಣ್ಣೆಯಿಂದ. ಎಗ್ ರೈಸ್ ಪ್ರಿಯರೇ, ನೀವು ಮನೇಲೇ ಮಾಡ್ಕೊಳ್ಳಿ, ಆರೋಗ್ಯವನ್ನು ಉಳಿಸಿಕೊಳ್ಳಿ. ಶುಭೋದಯ ಬಿಗ್ ಬಾಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಅವನಿಗೆ ಹೊರಗೆ ಹಾಕಿ ಹೊರಗೆ ಅಡ್ಡಾಡ್ತೀನಿ. ದೀಪಾವಳಿಗೆ ಮನ್ಯಾಗ ಕೆಲಸ ಮಾಡ್ತಾಳ, ನಾ ಹೊರಗೆ ಅಡ್ಡಾಡ್ತೀನಿ. ಇಲ್ಲ ಕೆಲಸ ಮಾಡಕ್ ಬಿಡಲ್ಲ. Good morning.
Very good morning.
ಎಷ್ಟು ಚಂದ ಹೇಳ್ತೇವೆ, ಇನ್ನೊಂದು ಸಲ ಹೇಳ.
Very good morning.
ಒಂದು ಸಾಂಗ್ ಬೀಳಿ. ಎಚ್ ಜಿ ಒಳಗಿಂದ, ಈ ಆಯ್ ಒಳಗಿಂದ. ಆಯ್ ಜಿ ಮುಗ್ದೈತೆ. ಆಯ್ ಏಯ್.
ಓಯ್.
ಪೂರ್ತಿ ನೈಟ್ ಜಾಗರಣೆ ಆಗೈತೆ ನಮ್ಮದು. ಒಂದು ಅರ್ಧ ತಾಸು ನಾ ಮಕ್ಕೊಂಡೀನಿ, ಆ ದೀಪ ಒಂದು ತಾಸು ಮಕ್ಕೊಂಡಿದ್ದೆ. ಪಾಪ, ಭಾಳ ಅಂದ್ರೆ ಭಾಳ ಕಡ್ಸನ್. ರಾತ್ರಿ ಜ್ವರ, ಮೈ ಎಷ್ಟು ಬಿಸಿ ಆಗಿಬಿಟ್ಟಿತ್ತು ದೀಪ ಅವನು. ರಾತ್ರಿ ರಾತ್ರಿ ಸುಡ್ಡಾಗತ್ತಿತ್ತು ಮೈ, ಎಷ್ಟು ಬಿಸಿ ಆಗೈತಿ ಆಗಿತ್ತು. ಮತ್ತು ಈಗ ಓಕೆ, ಪರವಾಗಿಲ್ಲ. ಅದು ಏನಾಗೈತೆ ಅಂದ್ರೆ ಜ್ವರ ಹೋಗುದು ಬರೋದು ಹೋಗುದು ಬರೋದು ಮಾಡಕತ್ತ ಐತಿ. ಹುಡುಗ ಎಷ್ಟು ಡಲ್ ಆಗೈತೆ ಪಾಪ. ಡಲ್ ಆಗಿ ಇಲ್ಲ, ಡಲ್ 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 ಆಗಿ ನೀನು ಅದಿಲ್ಲ, ಮೂಡಿಲ್ಲ ನಗಕ. ನಗಲ್ಲಿಗ ನಗಲ್ಲ, ನಗು ನಗು ಪಾಪ. ಓ ಓ ನಗಲಿಗ ಅಂದ ಅವನಿಗೆ ಅಜ್ಜಾಗೈತಿ, ನಿಂದೇನಚ್ಚಿ ನಡಿ ಅಂತಾನ. ಪಾಪ ಹುಡುಗನ್ ಮಾರಿ ನೋಡಕ್ ಆಗವತ್ತು. ಹಿಂಗೆ ಸುಮ್ಮಿರ್ತಾನ. ಒಂದ್ ಸ್ವಲ್ಪ ಎತ್ಕೊಳ್ಳುವಾಗ ಒಂದ್ ಸ್ವಲ್ಪ ಅಳ್ಳಾಡ್ಸ್ಬಿಟ್ರೆ ಅಳಕ್ ಸ್ಟಾರ್ಟ್. ಯಾಕಂದ್ರೆ ಅದು ನೋವು ಆಗತೈತೆ ಅನ್ಸುತ್ತೆ ಅವನಿಗೆ. ಕಾಲು ಸೊಟ್ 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 ಹೊಡಿತಿರುತ್ತೆ ಅನ್ಸುತ್ತೆ. ಅದ್ರ ಸಂಬಂಧ ಇವತ್ತು ಮನೆ ಕೆಲಸ ನಿಂತೈತಿ, ಒಂದು ಸ್ವಲ್ಪ ಸಂಪ್ ಐತಿ. ಆದ್ರೂ ದೂರದಲ್ಲಿ ಎಲ್ಲೇ ನಡ್ದೈತಿ ಚುರ್ರ ನಂಗೆ. ಎಚ್ ಒಳಗೆ ನಿಂತಿತ್ತು ಲಾಸ್ಟ್. ಆಯ್ ಒಳಗೆ ಇಲ್ಲ, ಜಿ ಎಚ್. ಎಚ್ ಒಳಗೆ ಯಾವ್ದು ಆಡಿದ್ದಿ? ABCDFGHIGH. H ಒಳಗೆ ಯಾವ್ದು ಹಾಡಿದ್ದಿ? ಹಂಸವೇ ಹಂಸವೇ, ಹೌದಿಲ್ಲ? ಏನು ಹಾಡಿದ್ದಿಲ್ಲ?
ಅದನ್ನೆಲ್ಲ.
ಪಕ್ಕ. ಎಷ್ಟನ ನಗುವೇ ನರ್ತನ, ನೀ ನಗುವುದು ನೋಡಂಗಾಗೈತಿ, ಸ್ವಲ್ಪ ಸ್ಮೈಲು ಬಿಸಾಕು. ಯಾವ್ದೋ ಮರೆ ಸಾಂಗ್ ಕೇಳಾರ ಕೇಳಿದ್ನಲ್ಲ ಅಂದ ಏನಾರು.
ನಕ್ಕ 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 ನಕ್ಕ, ಅಯ್ಯ ನಕ್ಕ ನಕ್ಕ, ಪಪ್ಪನ್ ಕೂಗು ಕೇಳಿಸ್ತಿ ನಿನಗೆ. ಇದು ಬಂತು ನೋಡಿ, ಅಡ್ಡ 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 ಅಡ್ಡ. ವಾಗದ್ಲಿ ವಾಗದ್ಲಿ ವಾಗದ್ಲಿ. ಐಯಿಂದ ಒಂದು ಸಾಂಗ್ ಬರಲಿ ದೀಪಾ ಅವ್ರೆ. ಆಗತ್ತಿ. ಹಾಂ, ಜಲ್ದಿ ಈ ಕಡೆ ಒಳ. ಹಾಂ.
ಇಂಚರವೇ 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 ಚೆಲ್ಲಿದ ಚೆಲುವಲ್ಲಿ ಚಂದ್ರನ ಎದೆಯಲಿ ಕಚಗುಳಿ ಇಡುವೆನಾ, ಭೂಮಿ ನನ್ನದು ಗಗನ ನನ್ನದು.
ನಗಾಕತ್ತಿಲ್ಲ ಅವ. ಅವನ ತ್ರಾಸ ಅವನಿಗೆ.
ಅದು ನಾಯಿ ನೋಡಿ ಆಯ್ತ ನಾವು.
ಅವ ನಾಯಿಗೆ ನೋಡಕತ್ತಾನ ಇಲ್ಲಿ ಅವ, ಯಾರೋ ನೀನು ಅಂತ. I J.
I J ಒಳಗ ಯಾವ್ದ?
ಜೆ ನಿನಗೂ ಏನ? ಹಾಂ.
ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ, ಮಾಡಿದ ಮೋಡಿನಲ್ಲ ಮರೆಯುವ ಮಾತೇ ಇಲ್ಲ, ಅಪರಂಜಿ ನನ್ನ ಚೆಲುವ ನನ್ನಾನೇ, ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ.
J K.
ಕಾಕಿಗ್ ಬಣ್ಣ ಕಾಂತ, ಬಣ್ಣ ಹಾಕ ಚರ್ಮ ಕಾಂತ, ಬಂಗೀಸಿಂದ ತಲೆ ಸತ್ಯ ಕಾಂತ ಸುಳ್ಳು ಕಾಂತ, ಚ ಚಾರರತ್ತ ಚಾರರ ಚ ಚಾರರ ಚ ಚ ಚಾರರತ್ತ ಚಾರರ. ಅಷ್ಟೇ.
ಓಕೆ, ಇಷ್ಟೇ ಸಾಕಂತ ಆಕಿ ಜಾಸ್ತಿ ನಿಮ್ಮನ್ನು ಬೇಸರ ಮಾಡಿಸಲ್ಲ. ಒಂದು ಲಾಗ್ ಒಳಗೆ ಒಂದು ಇಲ್ಲ ಎರಡು ಹಾಡ ಸಾಕು. ಸಿಗೋಮ್ ನೆಕ್ಸ್ಟ್ ಲಾಗ್ ಒಳಗೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡೋ ಮಾರು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye.
Bye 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 ಎಲ್ಲರಿಗೂ.